ಓಹೋ, ಏನ್ ಪದ್ದಿ ಶ್ರೀರಾಮನವಮಿಗೆ ಪಾನ್ಕಾಯಿ ಹೆಸರು ಬೇಳೆ ಇಸ್ಕೊಬಿಟ್ಟು ಬರಕ್ ಹೋಯ್ತಾ ಇದ್ದಂಗಿದ್ದೀರಾ?
ಹ್ಞೂ ಕಣಕ್ಕ, ಇಸ್ಕೊಂಬಿಟ್ ಬರಣಿ ಅಂತ ಹೇಳ್ಬಿಟ್ಟು ಹೋಯ್ತಾ ಇದೀವಿ. ಪಾನ್ಕ ಹೆಸರು ಬೇಳೆ ಎಲ್ಲನ್ವೆ ಆಗ ಏನೇ ಪೂಜೆ ಮಾಡಿಸ್ಕೊಂಬಿಟ್ಟು ಬಂದ್ವಿ ಹೋಗ್ಬಿಟ್ಟು. ಆಗ್ಲೇ ಹೆಸರು ಬೇಳೆ ಪಾನ್ಕ ಎಲ್ಲ ಕೊಡ್ತಾವ್ರಂತಲ್ಲ, ಅದಕ್ಕೆ ನೀ ಹೋಗ್ಬಿಟ್ಟು ಹಂಗೆ ಇಸ್ಕೊಂಬಿಟ್ಟು ಬರಣಿ, ಪ್ರಸಾದ ಬಿಡಕ್ಕಾಯ್ತದ, ಅದಕ್ಕೆ ಹೋಯ್ತಾ ಇದೀವಿ.
ಜಯಮ್ಮ ಆಗ್ಲೇನೆ ಊರ್ ಮುಂದಾಗೇನೆ ಹೋಯ್ತಾ ಇದ್ಲು ಜಯಮ್ಮ. ಹಾ, ಆಗ್ಲೇನೆ ಯೋಸತ್ತಾಯ್ತು ಗೊತ್ತೇನ್ ಜಯಮ್ಮ ಹೋಗಿ ಇಷ್ಟೊತ್ತಿಗಾಗ್ಲೇ ಎರಡ್ ಸಲ ಹಾಕ್ಸ್ಕೊಂಡ್ ತಿಂದೆ ಬಿಟ್ಟಿರ್ತಾಳೆ. ನೀವೇನೇ ನಿಧಾನ?
ಇಲ್ಲಕ್ಕ, ಪೂಜೆ ಮಾಡಿಸ್ಕೊಂಬಿಟ್ಟು ಬರಕ್ಕೆ ಅಂತ ಹೋಗಿದ್ವಿ. ಪೂಜೆ ಮಾಡಿಸ್ಕೊಂಡ್ಬಿಟ್ಟು ಬಂದಾಗ ಇನ್ನೂ ಅರ್ಧ ಗಂಟೆ ಹಂಚಕ್ಕಿಲ್ಲ, ಪೂಜೆ ಎಲ್ಲ ಮುಗಿಬೇಕು ಅಂತ ಹೇಳಿದ್ರ ಸರಿ ಬಿಡು, ಪೂಜೆ ಮುಗಿದ್ಮೇಲೆ ನೀವು ಹೋಗ್ಬಿಟ್ಟು ಇಸ್ಕೊಂಬಿಟ್ಟು ಬರಣಿ ಅಂತ ಹೇಳ್ಬಿಟ್ಟು ಸುಮ್ಕೆ ಬಂದ್ವಿ. ಈಗ ನೋಡಿ ಜಯಮ್ಮ ಅಲ್ಲೇ ಕಾಯ್ಕೊಂಡ್ ಕುಂತು ಇಸ್ಕೊಂಬಿಟ್ಟೆ ಬಂದ್ಲು ಅನ್ನಿಸ್ತದೆ. ಹ್ಞೂ, ನನ್ನನ್ ಕರೀಲೂ ಇಲ್ಲ, ಹಂಗೆ ಓಡಂಟಗೋಳೆ. ಹೋಗ್ಲಿ ಬಿಡತ್ತಾಗೆ. ಬಾಕ ನೀನ್ ಇಸ್ಕೊಳ್ಳಿವಂತೆ.
ಈಗಳಮ್ಮ ನನ್ನ ಮೊಮ್ಮಕ್ಕಳನ್ನ ಕಳ್ಸಿದೀನಿ, ತಟ್ಟೆ ಗಿಟ್ಟೆ ಹಿಡ್ಕೊಂಡು ಓಡಿದ್ರು ಆಗ್ಲೇ ನೀನಿಯ. ಆ ಓಡ್ಬಿಟ್ರು. ನಾನು ಅದಕ್ಕೆ ಚೊಂಬು ತಟ್ಟೆ ಎಲ್ಲ ಕೊಟ್ಟು ಕಳ್ಸಿದೀನಿ. ಈಗ ಬರ್ರಿ ಹೋಗ, ನಾನು ಬತ್ತೀನಿ. ಇಸ್ಕೊಂಡಿರ್ತಾರೆ ಇಷ್ಟೊತ್ತಿಗೆ. ಆ ಪಿಳ್ಳೆ ಪಿಡ್ಕುಗಳು ಬಿಡ್ಬೇಕಲ್ಲ. ಅಯ್ಯಪ್ಪ, ಆ ಯಾರು ಬಿಟ್ರು ಆ ಪಿಳ್ಳಿಗಳು ಬಿಡಕ್ಕಿಲ್ಲ, ಹಿಡ್ಕೊಂಡೇ ಇರ್ತಾರೆ. ಹ್ಞೂ ಬರ್ರಿ ಹೋಗಿ ಇಸ್ಕೊಳ್ಳೋಣ. ಜಯಕ ಪದ್ದಿ ಇರ್ರೇ.
ಓಹೋ ಸರಜಿ, ನಿಧಾನಕ್ ಬಾ, ಅಲ್ಲೇನ್ ಆಗೋಕಿಲ್ಲ, ನಿಧಾನಕ್ ಬಾ, ಓಡ್ ಬತ್ತಾವಳೆ ಬಡ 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 ಅಂತ ಹೇಳ್ಬಿಟ್ಟು. ಬಾರೆ ಬಾರೆ, ನಿಧಾನಕ್ ಬಾರೆ.
ಯಪ್ಪ, ನಾನಂತೂ ಓಡ್ ಬಂದೆ ಅಲ್ಲಿಂದ. ಕೊಡ್ತಾವ್ರಂತೇನಾಗ್ಲಿ ನೀನಿಯಾ?
ಅಯ್ಯ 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 ಸರಜಿ, ಪ್ರಪಂಚ ಮುಳುಗೋಯ್ತು ಅನ್ನಂಗ್ ಓಡ್ ಬತ್ತಾಳ ಕಣವ. ನಿಧಾನಕ್ಕೆ ಬಾ ಒಸಿ, ಏನಾಗಕ್ಕಿಲ್ಲ, ಇನ್ನು ಈಗ ಕೊಡ್ತಾವ್ರಂತೆ ಬಾ.
ಹಂಗಲ್ಲ ಕಣಕ, ಆಮೇಕಿಂದ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಲೇಟ್ ಆಗ್ಬಿಟ್ರೆ ಈ ಜಯಮ್ಮ ಅವಳಲ್ಲ ಬಕೆಟ್ ಬಕೆಟ್ ಹೊತ್ಕೊಂಡು ಹೋಗ್ಬಿಟ್ಟು ಬಕೆಟ್ ಬಕೆಟ್ ಒಯ್ಸ್ಕೊಂಡು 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 ಕುಡಿತಿರ್ತಾಳೆ, ತಿಂತಿರ್ತಾಳೆ. ಹ್ಞೂ ನಮಗ್ ಪ್ರಸಾದನೂ ಸಿಗಕ್ಕಿಲ್ಲ ಕಣಕ. ಹಿಂದಿನ ವರ್ಷ ನೋಡ್ದ, ಅಯ್ಯೋ ನನಗೆ ಕೊನೆಗೆ ಹೋಗಿದ್ದಕ್ಕೆ ಇಷ್ಟೇ ಸಿಕ್ಕಿತ್ತು, ಅದಕ್ಕೆ ಕಿತ್ತ ಮುಂಚೆ ಬರ್ನಾ ಅಂತ ನೋಡ್ದೆ. ಅಷ್ಟ್ರಾಗ್ಲೇ ನೀವೇ ಹೋಯ್ತಾ ಇದ್ದೀರಾ. ಹ್ಞೂ ಇನ್ನಿನ್ನ ಇವತ್ತು ತಡ ಆಗೈತೆ ಅಂತ ಅನ್ನಿಸ್ತದೆ ನೋಡಿರಿ. ಹ್ಞೂ ಶ್ರೀರಾಮನವಮಿ ಅಂತಂದ್ರೆ ಎಲ್ಲ ಮುಂಚಿತವಾಗಿ ಏನೋ ಹೋಗಿ ಮುಂಚಿತವಾಗಿ ನೀ ಇಸ್ಕೋಬೇಕು. ಹ್ಞೂ ನಡೀರಿ ನಡೀರಿ.
ಜಯಮಕ್ಕ, ಮೂರನೇ ಕಿತ್ತ ಹಾಕ್ಸ್ಕೊತಾ ಇರೋದು. ಹಾ, ಪಾಪ ಉಳ್ದಿರೋ ನೋಡು, ನಿನ್ ಫ್ರೆಂಡ್ಸ್ಗಳೆಲ್ಲ ಬಂದವ್ರೆ, ಬುಡಕ್ ಹೋಸು.
ಓಹೋ, ಇವಾಗ ಬರ್ತಾ ಇದ್ದೀರಾ? ಬರ್ರಿ ಬರ್ರಿ ಬರ್ರಿ. ಏನಕ್ಕ ಇವಾಗ ಬಂದ? ಬರ್ರಿ ಹಾಕಿಸ್ಕೊ ಬರ್ರಿ. ಲೇ, ನಮ್ಗೇನಾರ ಹೊಸಿ ಉಳಿಸಿದಿ ಎಲ್ಲ ಬೊಳದ್ ಬೊಳದ್ ಬಾಯಿಗೆ ಕಟ್ತಾ ಇದೆಯೇನೆ? ಮೂರ್ ಕಿತ್ತ ಬಂದಿದ್ಯ ಅಂತಲ್ಲ ಆಗ್ಲೇನಿಯಾ? ಚಿಕ್ಕ ಹುಡುಗರಿಗೆ ನನ್ನ ಕಡೆ ಆಗೋಗ್ಬಿಟ್ಟಲೆ.
ಅಣ್ಣ ಅಣ್ಣ ಅಣ್ಣ, ನನ್ಗೆ ನನಗ್ ಕೊಡೋಣ.
ಲೇ ಜಯಮ್ಮ, ಇತ್ತಾಗ ಬಾರಿ ಇಸ್ಕೊಳ್ಳೋರು ಇಸ್ಕೊಳ್ಳಿ. ನೀನು ಒಬ್ಳೆ ಅಡ್ಡ ನಿಂತ್ಕೊಬಿಟ್ರೆ ಹೆಂಗೆ ಹೇಳು? ಆ ಇಲ್ಲ ಅತ್ಲಾಗ ಹೋಗಿ ಸುಮ್ಕೆ ನೀನಿಯ, ಇಲ್ಲ ಇತ್ಲಾಗ್ ಬಾ. ಹಾ ಅಕ್ಕ ನೋಡಿ, ಒಬ್ಬೊಬ್ರೇನೇ ಇಸ್ಕೊಳ್ಳಿ. ಸುಮ್ನೆ ಈ ಜಯಮ್ಮ ಅಡ್ಡ ನಿಂತ್ಕೊಂಡು ಆ ಹುಡ್ಗುಂಗ್ ಬುಡೆ ಬುಡ್ಕತಾವನ ಹುಡ್ಗ. ಅಯ್ಯಯ್ಯಯ್ಯ, ನಾನೇನಾರ ಏನಾರ ಇದು ಮಾಡ್ತಿದ್ದೀನಿ? ಅಯ್ಯೋ, ನಾನು ಇಸ್ಕೊಂಡು ಹೋಗಿ ಕಣವ ಬಂದಿದ್ದು. ಹ್ಮ್ ನೀನೊಳೆ ಹೆಂಗೆ ಹೇಳ್ತೀಯ ನೋಡು. ಇಸ್ಕೊಳ್ರಿ, ಬ್ಯಾಡ ಅಂತಂದ್ರೆ ಯಾರು?
ಅಣ್ಣ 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 ಅಣ್ಣ, ನನ್ಗೆ ಅಣ್ಣ, ನನ್ಗೆ ಅಣ್ಣ.
ಸಮಾಧಾನ ಸಮಾಧಾನ, ಎಲ್ರಿಗೂ ಕೊಡ್ತಾ ಇದೀನಿ ಬಾ, ಈ ಕಡೆ ಬಾ. ಎಲ್ಲಾರು ಹಾಕಿಸ್ಕೊಂಡು ಹಾಕಿಸ್ಕೊಂಡು ಹೋಯ್ತಾರಲ್ಲ, ನೀನು ಹಂಗೆ ಬಾ, ಈ ಕಡೆಗೆ ಬಂದು ನಿಧಾನಕ್ಕೆ ಹಾಕಿಸ್ಕೊಂಡು ಹೋಗು.
ಅಣ್ಣ ಒಂಚೂರು ಮಜ್ಜಿಗೆ ಜಾಸ್ತಿ ಕೊಡೋಣ. ಹ್ಞೂ, ಮಜ್ಜಿಗೆ ಬೇಡ, ಹೆಸರು ಬೇಳೆ ಚೂರು ಜಾಸ್ತಿ. ಪಾನ್ಕ ಅಣ್ಣ ಮೂರು ಜಾಸ್ತಿ ಕೊಡೋಣ.
ಏಯ್, ಎತ್ಕೊಂಡು ಹೋಯ್ತಾ ಇರು, ಸುಮ್ನೆ ಕಿತ್ತಾಡ್ಕೊಡ್ದಿಲ್ಲ, ಹೋಯ್ತಾ ಇರ್ಬೇಕು.
ಅಣ್ಣ ಪಾನ್ಕ ಇನ್ನೊಂದ್ ಚೂರು ಹಾಕೋಣ ಅಣ್ಣ, ಇನ್ನೊಂದ್ ಚೂರೇ ಚೂರು.
ಅಯ್ಯೋ ಹುಡ್ಗ, ತಿನ್ಕೊಂಬಿಟ್ ಬಾ ಹೋಗು. ಇನ್ನು ನಿನ್ ಫ್ರೆಂಡ್ಸ್ ಅವ್ರನ್ನ ಕರ್ಕೊಂಬಿಟ್ ಬಾ ಹೋಗು. ನೋಡ, ಆಗ್ಲೇನೆ ಇನ್ನು ಎರಡನೇ ಸಲ ಬಂದವನೇ ತಿರ್ಗಾ. ಅಯ್ಯೋ, ಇರೋರು ಕೊಡೋದ್ ಬೇಡವಾ? ಎಲ್ರಿಗೂ ಪ್ರಸಾದ ಬೇಕಲ್ವಾ?
ಅಣ್ಣ ತುಸನೇ ತುಸ. ಅಯ್ಯೋ ಹುಡುಗರು ತಿಂದ್ರೆ ನಾವೆಲ್ಲ ತಿಂದಾಗೆ ಕಣಪ್ಪ. ಹಾಕೊಳ್ಸೋವಿನ್ ಏನ್ ಮಾಡ್ತವೆ? ಆ ಪ್ರಸಾದ ಗಿಸದ ಅಂದ್ರೆ ಹಂಗೇನೆ ಬಡ್ಕತೈತ ಸುಮ್ಕೇನಿ. ಊರ್ ಹುಡುಗರು ಖುಷಿ ಖುಷಿಯಾಗಿದ್ರೆ ನಾವು ಖುಷಿ ಖುಷಿಯಾಗಿದ್ದಂಗೆ ಏನಿ ಅಲ್ವಾ? ಅದಾಗ ಹಾಕೊಳ್ತಪ್ಪ ಎಲ್ಲನೂ. ಹಾ ಪಾಪ ಗುಳಾಡ್ತವೆ ಹುಡುಗರು ಅವ್ವಲ್ಲ ಇವು. ರಜಾ ಕೊಟ್ಟಿರೋದಕ್ಕೂ ಅದಕ್ಕೂ ಸೊರೋಯ್ತು. ಹಾ ಕುಡಿರಲ್ಲ, ಇಸ್ಕೊಂಡ್ ಕುಡಿ.
ಕೊಡಪ್ಪ. ಹ್ಮ್ ನಮ್ಗೂನು ಹೆಸರು ಬೆಳೆಯ ಏನಿಕಿತ ಗೌಡ್ರು ಮಸ್ತಾಗಿ ಮಾಡಿಸ್ಬಿಟ್ಟವ್ರೆ.
ಏ ಮಾಡಿಸ್ದಂಗ ಇತ್ತಾರೆ ಅವ್ರದೇನೆ ಎಲ್ಲನೂ. ಹ್ಞೂ ಆಗ್ಲೇ ಇಲ್ಲೊಂದ್ ಹತ್ರ ಹಂಚ್ತಾವ್ರೆ, ಅಲ್ಲಿ ಆಂಜನೇಯ ಸ್ವಾಮಿ ಗುಡಿನಾಗ ಒಂದ್ ಹತ್ರ ಹಂಚ್ತಾವ್ರೆ. ಹ್ಞೂ ಅಲ್ಲರ್ಧ ಜನ ಹೋಗವ್ರೆ, ಇಲ್ಲರ್ಧ ಜನ ಹೋಗವ್ರೆ. ಊರ್ ದೊಡ್ಡರೆಲ್ಲ ಅಲ್ಲೇ ಅವ್ರಿ. ಹ್ಞೂ ಎಲ್ಲ ಅಲ್ಲೇ ಇಸ್ಕತ್ತಾವ್ರೆ. ತಗೊಳ್ಳಿ ತಗೊಳ್ಳಿ. ಹ್ಞೂ ಇದೆಲ್ಲನೂ ಊರೆಲ್ಲ ಸೇರ್ಬಿಟ್ಟು ಮಾಡ್ಸವ್ರೆ, ಗೌಡ್ರು ತಂದೆ ಎಲ್ಲ. ತಗೊಳ್ಳಿ, ಗೌಡ್ರೆಲ್ಲ ಅಲ್ಲಿ ಹಂಚ್ತಾವ್ರ ನೋಡಿ.
ಹೆಂಗೋ ಕಣಪ್ಪ. ಹ್ಮ್ ಪ್ರತಿ ವರ್ಷ ಮಿಸ್ ಮಾಡಿದಂಗೆ ಹಚ್ತಿರಲ್ಲ, ಅದೇ ನಿಯ ಬೋಲ್ ಖುಷಿ ಅಂತ ಹೇಳಿದ್ರೆ. ಹ್ಮ್ ಹೆಂಗೋ ಬಿಡಿ. ಹ್ಮ್ ಅಲ್ಲಿ ಬೇರೆ ಹಂಚ್ತಾವ್ರ, ಅಲ್ಲಿ ಹೋಗಿ ಇಸ್ಕೊಂಬಿಟ್ಟು ಬರ್ಬೇಕು. ಲೇ ಪದಿ, ಇಲ್ಲೂ ಪ್ರಸಾದ ಇಸ್ಕೊಂಬಿಡು. ಅಲ್ಲೂ ಹೋಗೋಣ, ಆಂಜನೇಯ ಸ್ವಾಮಿ ಗುಡಿಗೆ ಹೋಗ್ಬಿಟ್ಟು ಅಲ್ಲೂ ಹೋಗಿ ಪ್ರಸಾದ ಇಸ್ಕೊಂಬಿಟ್ಟು ಬರೋಣ.
ಅಕ್ಕ ಎಲ್ಲಿ ಇಸ್ಕೊಂಡ್ರು ಒಂದೇ ನೆನೆಯ, ಇಲ್ಲಿ ಬೇರೆ ಇಸ್ಕೊಂಡ್ ಅಲ್ಲಿ ಬೇರೆ ಹೋದ್ರೆ ಸಂದಕ್ಕಿರ್ತದ. ಬ್ಯಾಡ ಸುಮ್ಕಿರು. ಹ್ಮ್ ಇಲ್ಲೇ ನೆನೆ ಆತಾಗ ಹೆಂಗೋ ಇಸ್ಕೊಳನ್ ಸಾಕು. ಎಲ್ಲ ತಿಂದ್ರು ಪ್ರಸಾದ ಪ್ರಸಾದ ನೆನೆ ಅಲ್ವೇ, ಇಲ್ಲೇ ತಿನ್ಕೊಂಡು ಹೆಂಗೋ ಹೋಗೋಣ ಸರಿನಾ? ಹ್ಮ್ ಸುಮ್ನೆ ಇನ್ ಯಾಕೆ? ಹ್ಮ್ ನಾನು ಪ್ರಸಾದ ತಕೊಂಡ್ ಬರ್ತೀನಿ ನೋಡಿ, ನಮ್ಮ ಯಜಮಾನ್ರಿಗೂ ಎಲ್ರಿಗೂ ಗೊತ್ತಾ ಇಲ್ಲೇ ಇಸ್ಕೊಂಬಿಟ್ಟು ಬರ್ತೀನಿ.
ಸರಿ ಕಣಮ್, ನಾನು ಆಂಜನೇಯ ಸ್ವಾಮಿ ಗುಡಿಗೆ ಹೋಗ್ಬಿಟ್ಟು ಇಸ್ಕೊಂಬಿಟ್ಟು ಬರ್ತೀನಿ. ನೀವು ಬರೋಕಿಲ್ಲ ಅಂದ್ರೆ ಬೇಡ. ಹ್ಞೂ ಹೋಯ್ತೀನಿ ನಾನು ಅಲ್ಗುನು. ಅದು ಪ್ರಸಾದನೇ ಅಲ್ವೇ, ಇದನ್ನ ಮನೆಗೆ ಇಟ್ಬಿಟ್ಟು ಅಲ್ಲಿ ಹೋಗಿ ಇಸ್ಕೊಂಬಿಟ್ಟು ಬರ್ತೀನಿ ಬಿಡು.
ಸಂಭೋ ಸಂಕರ ಕೊಡ್ರಪ್ಪ ಕೊಡು, ಹುಸಿ ಪಾನ್ಕ ಹೆಸರು ಬೇಳೆ ಮುಜ್ಗೆಯ ಕೊಡು. ಏನಣ್ಣ ನೀನ್ ಈ ಜನ್ಮದಾಗಿನ್ ಸೆಕೆಗಾಲ ಮುಗಿಯ ಗಂಟ ನೀನು ಬಟ್ಟೆ ಹಾಕಂಗ್ ಕಾಣೆ. ಹಾ ನೀನಂತೂ ಬಟ್ಟೆ ಬಿಚ್ಚಾಕೊಂಡೆ ಓಡಾಡ್ತಿರು ಸೆಕೆಗೆ. ಇನ್ನೇನು ಬಟ್ಟೆ ಹಾಕೊಳಕ್ ಈ ಸೆಕೆಗೆ? ಕೊಡು ಕೊಡು. ಹ್ಮ್ ತಂಪಾಗ್ ತಿನ್ಕೊಳ್ಳೋಣ, ತಗೊಳ್ಳೋಣ. ಓ ಪದಕ ಅಲ್ಲಿ ಪಾರಕ್ ನೋಡಿದ್ರೆ ಅಲ್ಲಿತ್ತು, ನೀವು ನೋಡ್ರೆ ಇಲ್ಲಿದ್ದೀರಾ.
ಓಹೋ ಆ ದೇವಸ್ಥಾನದಾಗಿದ್ಲಾ? ಹೋಗ್ಲಿ ಹೋಗ್ಲಿ ಬಿಡಿ.
ಬಾಕ ಬಾ ಬಾ ಪದಕ ಬರ್ರಿ, ಸರಜಕ್ಕ ಜೇಕ ಮುಂದಕ್ಕೆ ಬರ್ರಿ.
ಯಪ್ಪ ನಮ್ಗೇನ ಅಂತ ಅರ್ಜೆಂಟ್ ಇಲ್ಲ ಕಣಪ್ಪ, ನಿಧಾನ ಆದ್ರೂ ಪರವಾಗಿಲ್ಲ, ಪ್ರಸಾದನ ಹಂಗೆ ಇಸ್ಕೊಂಡ್ ತಗೊಂಡು ಹೋಯ್ತಿರ್ಬೇಕು. ಹ್ಮ್ ಕೊಡಪ್ಪ
ಹ್ಞೂ ತಗೊಳಕ್ಕ.
ಚೊಂಗೋಸಿ ಮಜ್ಜಿಗೆ ಕೊಡಪ್ಪ, ಮಜ್ಜಿಗೆಯ.
ಏ ತುಂಬ ಕಳ್ಸ. ಹ್ಮ್ ಪುದ್ದಕ್ಕಂಗೆ ಅಕ್ಕ ಪಾನ್ಕಕ್ಕೆ ಒಂದ್ ತರ್ಬೇಕಿತ್ತು.
ಏ ಪಾನ್ಕ ಕಣಪ್ಪ ಏನ್ ಬೇಡ, ಮಜ್ಜಿಗೆ ಒಂದ್ ತುಂಬ ಕೊಡಪ್ಪ ಸಾಕು. ಜೇಕ ಬಾಬಾ ಇಸ್ಕ ಬಾ, ಸರ್ ಸರ್ ಹೋಗೋಣ ಬಾರ್ಲೆ. ಸರಜಿ ಜೇಕ ಇಸ್ಕೊಳ್ರಿ, ಇಲ್ಲೇ ಸ್ವಲ್ಪ ತಿನ್ಕೊಂಡ್ ಸ್ವಲ್ಪ ಮನೆಗೆ ಎತ್ಕೊಂಡ್ ಹಂಗೆ ಏನೇ ಹೋಗೋಣ.
ಬರ್ರಿ ಬರ್ರಿ ಅಕ್ಕ, ಮುಂದಕ್ಕೆ ಬರ್ರಿ ಮುಂದಕ್ಕೆ ಬರ್ರಿ. ಸರ್ ಸರ್ ಹಂಚ್ಬೇಕು ಎಲ್ಲನೂ, ಇನ್ನು ಜನ ಬರ್ತಾರೆ. ಬರ್ರಿ ಬರ್ರಿ. ಈ ಇನ್ನು ಪೂಜೆ ಆಯ್ತಲ್ಲ, ಆ ದೇವಸ್ಥಾನದಾಗ ಬೇರೆ ಹೋಗೋರು ಜನ ಶಾನೆ ಜನ ಬರ್ತಾರೆ ಇಲ್ಗೂನು. ಬರ್ರಿ ಬೇಗ ಬೇಗ ಇಸ್ಕೊ ಬರ್ರಿ. ಏನಕ್ಕ ಎಲ್ಲ ನಿಮ್ ಯಜಮಾನ್ರದೇನೆ ಐಕಿತ, ಎಲ್ಲ ನಿಮ್ ಯಜಮಾನ್ರನ್ನೇ ಕೊಡ್ಸಿರೋದ್ ನೋಡು.
ಹೌದೇ? ಏನೋ ಕಣಪ್ಪ ನನಗೆ ಮನೆಗೇನು ಸರಿಯಾಗಿ ಹೇಳಲಿಲ್ಲ. ಹ್ಮ್ ಸರಿ ಸರಿ ಕೊಡಪ್ಪ ಪ್ರಸಾದ್ವ. ಹ್ಮ್ ಯಾರು ಮಾಡ್ಸಿದ್ರೇನು, ದೇವ್ರು ಪ್ರಸಾದ ಅಲ್ವೇ, ಎಲ್ಲ ಒಟ್ಟು ತುಂಬಾ ಅದೇನೋ ಅಂತಾರಲ್ಲ, ಕುಡು ತಣ್ಣಗಿದ್ರೆ ಸಾಕು.
ತಗಳಕ್ಕ ತಗಳಕ್ಕ.
ಅಯ್ಯಯ್ಯೋ, ಇನ್ನೂ ಇಸ್ಕೊಂಡಿದ್ದಾಗ್ಲಿಲ್ವ ಜಯಕ್ಕ? ಇತ್ಲಾಗ ಬಾಯ್ಲಿ ಅಣ್ಣ, ನಮ್ಮ ಮನೆಗೆ ನೆಂಟ್ರು ಬಂದವ್ರೆ, ನಮ್ಮ ನೆಂಟ್ರು ಅವ್ರು ಒಸಿ ಪ್ರಸಾದನ ಇಸ್ಕೊಂಬಿಡ್ ಬಾ, ನಿಮ್ಮೂರ್ ಪ್ರಸಾದವ ತಿನ್ಬೇಕು ಅಂತ ಹೇಳಿದ್ರು. ಅದಕ್ಕೆ ಏನೇ ಬಂದೆ. ಇದೊಂದ್ ಕಿತ ಕೊಟ್ಬಿಡಪ್ಪ, ಮಾಕ ಸಿಂಡ್ರಸ್ಕೊಂಡ್ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ. ನನ್ಗಲ್ಲ, ನಮ್ಮ ನೆಂಟ್ರಿಗೆ ಅಷ್ಟೇ ನಿನಿಯ.
ನಮ್ ನೆಂಟ್ರಿಗೆ ನಮ್ಮೂರು ಮಜ್ಜಿಗೆ ಪಾನ್ಕ ಅಂದ್ರೆ ಬೋಲ್ ಇಷ್ಟ, ಬಂದ್ಬಿಟ್ಟವ್ರೆ. ಅದಕ್ಕೆ ನೀ ಜಯಕ ಹೊಸಿ ಸಾರ್ನಿಸ್ಕೊಂಡ್ ಬಾಕ ಈ ಕಡೆ, ನಾನು ತಗೋಬೇಕು ಇನ್ನು ಇತ್ಲಾಗ್ ಬಾ.
ಲೇ, ಅದು ಏನಾರ ನೀನ್ ಪ್ರಸಾದ ಅನ್ಕೊಂಡಿದ್ಯೋ ಊಟ ಅನ್ಕೊಂಡಿದ್ಯೋ ಮನೆಗೆ ಹೋಗಿ ಗುಡ್ಡ ಹಾಕೊಳಕ್ಕೆ ಜಯಮ್ಮ? ಇನ್ನು ಊರಲ್ಲಿ ಯೋಸ್ತನವ್ರಿ ಆ ಅವರೆಲ್ಲ ಬತ್ತಾರೆ ಮೂರ್ ಮೂರ್ ಕಿತ ಬತ್ತಿಯಲ್ಲ ನಾಕ್ ನಾಕಿತ.
ಏ ಸುಮ್ಕಿರಕ, ಏನ್ ಸೌದಾಗಕ್ಕಿಲ್ಲ. ಹ್ಮ್ ಹೆಂಗ್ ಹೇಳ್ತೀಯ ನೋಡು. ಹ್ಮ್ ಊರ್ದೆ ಅಲ್ವಾ? ಹ್ಮ್ ಇತ್ತಾಗ ಬಾ ಇಲ್ಲಿ. ಹ್ಮ್, ಏನ್ ಮಜ್ಜಿಗೆ ಪಾನ್ಕ ಅಂತ ಇವತ್ತು ಆ ದೇವಸ್ಥಾನ ಈ ದೇವಸ್ಥಾನ ಆ ದೇವಸ್ಥಾನದಾಗಂತೂ ಇನ್ನೂ ಶಾನೆ ಹಿಂಗೆ ಮಾಡಿಸ್ಬಿಟ್ಟವ್ರೆ. ಹ್ಮ್ ಆ, ಬಾಕ ಇತ್ತಾಗ ಬಾ ಇಲ್ಲಿ, ಇಸ್ಕೋಬೇಕು ಸರ್ ಸರ್ನ. ಲೇ, ನಾವ್ ಒಂದ್ ಕಿತನೂ ಇರ್ಸ್ಕೊಂಡಿಲ್ಲ, ಈಗನ ಇಸ್ಕೊಳಕ್ ಬಿಡೆ, ಒಂದ್ ಕಿತನ ಇರ್ಸ್ಕೊಂಡಿಲ್ವಲ್ಲೇ ನಾನು. ಆ ಇತ್ತಾಗ ಬಾರೆ. ಏನ್ ನಿಂತ್ಕಳೆ ಸರಜಿ, ಕೊಡಪ್ಪ ಕೊಡಪ್ಪ ಸರ್ ಸರ್ನ ಕೊಡು. ಇವಳು ಬಿಡಕ್ಕಿಲ್ಲ, ಕೊಟ್ ಕಳ್ಸಿ ಅತ್ತಾಗೆ. ಆ ಚಿಕ್ಕ ಮಕ್ಳಿಗಿನ ಹತ್ತತ್ವಾಗ ಆಡ್ತಾವಳೆ.
ಜಮಕ ತಗ, ಇದ್ರಾಗೋಸಿ ಮಜ್ಜಿಗೆ ಐತೆ, ಮಜ್ಜಿಗೆ ಎಲ್ಲನೂ ಎತ್ಕೊಂಡು ಆಗ ತಟ್ಟೆಗೆ ಹೆಸರು ಬೇಳೆ ಹಾಕೊಡ್ತೀನಿ, ಎತ್ಕೊ ಇಲ್ಲಿ. ಅಕ್ಕ ಇನ್ನೊಂದ್ ಕಿತ್ತ ಬರ್ಬೇಡ ಕಣಕ್ಕ, ಅವ್ರಿಗೆಲ್ಲ ತೊಂದರೆ ಆಯ್ತದೆ. ಇಟ್ಕೊ ತಗ ಬಕಿಟ ಕುಡ್ಕೊಳಕ, ಅದು ಎಷ್ಟು ಬೇಕೋ ಅಷ್ಟು ಮಜ್ಜಿಗೆ ಕುಡ್ಕೊಳಕ ಕೊಡವಾಗ ಒಂದ್ ಪ್ಲೇಟ ಕೊಟ್ಬಿಡು ಎಲ್ಲನೂ.
<laughs> ಈಗ ತೃಪ್ತಿ ಆಯ್ತಪ್ಪ ನಿನಗಿನ್ನು. ಎಲ್ಲಿ ತೃಪ್ತಿ ಆಯ್ತದ ಜಯಮ್ಮ? ಇನ್ನು ಎಲ್ಲ ಆಯ್ತದೆ. ಇನ್ನು ಆ ದೇವಸ್ಥಾನದಾಗ ಹೋಗಿ ಅಲ್ಲಿ ಒಂದ್ ಬಕೆಟ್ ತುಂಬಿಸ್ಕೊಂಬಂದು ವರ್ಷ ವರ್ಷ ಬಕೆಟ್ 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 ಕುಡಾಕತ್ತಿಯಲ್ಲ, ಅದೆಲ್ಲ ಎಲ್ಲು ಮಾಡೋಗ್ತೀಯೋ ಏನ್ ಮಾಡ್ತೀಯೋ ಏನ್ ಕತೆಯೋ ನಾ ಕಾಣೆ. ಹಾ ಸರಿ ಸರಿ ಕೊಡಿಲಿ. ಹಾ ಸರ್ ಸರ್ನ ಎತ್ಕೊಂಡು ಹೋಗಿಲಿ, ನಾನು ಇಸ್ಕೊಬಿಟ್ಟು ಬರ್ತೀನಿ. ರಾಮನೂರಿನಲ್ಲಿ ಇಂದು ರಾಮನವಮಿಯೋ, ಪಾನಕವ ಜಿಗೆ ಬಿಟ್ಟು ಯಾಕೆ ಕುಂತೆಯೋ, ನೀರು ಮಜ್ಜಿಗೆಗೆ ಇಲ್ಲಿ ನೂರು ಗೌಡರು, ನಾನು ನಾನು ಎಂದು ಕಂಡು ಮಣ್ಣಿಗೊಯ್ದರು. ಹೆಂಗೆ ಶ್ರೀರಾಮನವಮಿಗೆ ಸರಿಯಾದ ಆಡೆ ಬಂತನ್ ಬಾಯಿಗೆ.
ಹ್ಮ್ ಅಕ್ಕ ನೀನೇ ಲೇಟು.
ಅಯ್ಯೋ ಪರವಾಗಿಲ್ಲ ಕೊಡಪ್ಪ. ಎಲ್ಲರಿಗೂ ಆ, ನನ್ನ ಪ್ರೀತಿಯ ವೀಕ್ಷಕರಿಗೆಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ನಿಮ್ಮೂರಲ್ಲಿ ಯಾವ್ಯಾವ ಥರ ಆ, ನೀವು ಸೆಲೆಬ್ರೇಷನ್ ಮಾಡಿದ್ರಿ ಶ್ರೀರಾಮನವಮಿ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಪ್ಪ. ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ನಮ್ಮೂರ್ ಕಡೆ ಅಂತೂ ಹೆಸರುಬೇಳೆ ಪಾನಕ ಮಜ್ಜಿಗೆ ಅಂತೂ ಜೋರೋ ಜೋರು, ಹೊಟ್ಟೆ ತುಂಬ ಸಿಗ್ತದೆ. ನಿಮ್ಮೂರಾಗೂ ಹಿಂಗೇನಾ?